ಹಾಂ.
ಸ್ನೇಹಿತರೆ ನಮಸ್ಕಾರ, ಸಂಚಾರಿ ಸತೀಶ್ ಮಾತಾಡೋದು ಕರ್ನಾಟಕ ಚಾಲಕರ ಯೂನಿಯನ್ ಇಂದ. ಏನೋ ಒಂದು ಮೊನ್ನೆ ರಾತ್ರಿ ಒಂದು ರ್ಯಾಪಿಡಲ್ಲಿ ಬುಕ್ ಮಾಡಿದಂಥ ವ್ಯಕ್ತಿ ಪ- ಪ್ರಯಾಣಿಕ ಏನಮ್ಮ ಬ್ರದರ್ಗೆ ಬುಕ್ ಮಾಡಿರ್ತಾನೆ. ಇವ್ರು ಹೋಗಿರ್ತಾರೆ ಪಿಕಪ್ ಲೊಕೇಶನ್ಗೆ. ಆ ಹೋದಂಥ ಸಂದರ್ಭದಲ್ಲಿ ಐದು ನಿಮಿಷ ಆಗುತ್ತೆ, ಅವ್ನು ಬರಲ್ಲ. ಆ ಬರ್ದಂತ ಬರ್ತೀರಾ ಇಲ್ವಾ ಸರ್ ಅಂತಾನೆ. ಏ ನಿಂತ್ಕೊಳ್ಳೋ ಹಂಗೆ ಹೆಂಗೆ ಅಂತ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾನೆ. ಆ ನಿಂದನೆ ಮಾಡಿದಂಥ ಟೈಮಲ್ಲಿ ಇವರು ವಾಯ್ಸ್ ಕ್ಲಿಪ್ ತಂದ್ಬಿಟ್ಟು ನಮ್ಮ ಸಂಘಟನೆ ಗ್ರೂಪಿಗೆ ಹಾಕ್ತಾರೆ. ನಾವು ಕೂಡ ನಮ್ಮ ಅಧ್ಯಕ್ಷರು ಮತ್ತು ಎಲ್ಲರೂ ಕೂಡ ಫೋನ್ ಮಾಡಿ ಕೇಳಿದಾಗ ಅವನು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾನೆ. ಹಾಗೆ ಇದು ಯಾಕೋ ಸರಿಯಾಗಲ್ಲ ಅಂತೇಳಿ ಕಾನೂನು ಕ್ರಮ ಜರುಗಿಸ್ಬೇಕು ಅಂತೇಳಿ ನಾವು R M C yard police ಠಾಣೆಗೆ ದೂರು ದಾಖಲಿಸಿ ಮಾಡಿದ್ದು. ಅಲ್ಲಿ ಇನ್ಸ್ಪೆಕ್ಟರ್ಗಳು ಅವ್ರನ್ನ ಕರೆಸಿ ಎಲ್ಲ ವಿಚಾರಣೆ ಮಾಡ್ತೀವಿ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ರು. ಅದೇ ರೀತಿಯಾಗಿ ಇವತ್ತು ಕರೆಸಿ ಅವನಿಗೆ ಬುದ್ಧಿಮಾತು ಹೇಳಿ ಇಬ್ಬರನ್ನು ಕೂಡ ಆ, ವಿಚಾರಗಳನ್ನ ತಿಳ್ಕೊಂಡು ಯಾರು ತಪ್ಪು ಏನು ಅಂತೇಳಿ ಅವನ ಹತ್ರದಿಂದ ನಮಗೆ ಕ್ಷಮೆ ಯಾಚಿಸಿದ್ದಾನೆ. ಅವರಿಗೆ ಅವ್ರಿಗೆ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗದವ್ರಿಗೆ ಮತ್ತೆ ಇನ್ಸ್ಪೆಕ್ಟರ್ಗೆ ಧನ್ಯವಾದಗಳನ್ನ ಹೇಳಕ್ ಬಯಸ್ತೇವೆ. ನೋಡಿ, ಪ್ಯಾಸೆಂಜರು ನಾವು ನಿಮಗಿರೋದು, ನೀವು ನಮ್ಮಗಳಿಗಿರೋದು. ನಮ್ಮ ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಹೋಗ್ಬೇಕು. ನೀವು ಯಾರ್ದೋ ಒಂದು ಸಿಟ್ಟನ್ನು, ಯಾರ್ದೋ ಒಂದು ಕೋಪವನ್ನು ತಂದು ನಮ್ಮ ಮೇಲೆ ಈ ರೀತಿಯಾಗಿ ಮಾಡೋಂಥ ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ಮತ್ತೆ ಮರುಳು ಕಳಿಸ್ಬಾರ್ದು. ಹಾಗೆ ನಮ್ಮ ಎಲ್ಲ ನಮ್ಮ ಕರ್ನಾಟಕ ಚಾಲಕರ ಅಧ್ಯಕ್ಷರು ಏನಿದ್ದಾರೆ ಅವರು ಫೋನಲ್ಲಿ ಕಾಂಟ್ಯಾಕ್ಟ್ ಎಲ್ಲ ಮಾತಾಡಿ ಅವ್ರು ಏನೇ ಇಲ್ಲ ಕಂಪ್ಲೇಂಟ್ ಕೊಡಿ, ಅದನ್ನ ಖಂಡಿತವಾಗ್ಲೂ ಕೂಡ ಅವನ ಹತ್ರ ಸಾರಿ ಕೇಳಿಸ್ಬೇಕು ಅಂತ ಹೇಳಿದರು. ಅದೇ ರೀತಿ ಆಗ ಆಗಿದೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಈ ಮುಖಾಂತರ ಹೇಳಕ್ ಬಯಸ್ತೇವೆ. ಎಲ್ಲರೂ ಕೂಡ ಚಾಲಕರು ಫುಲ್ ಯೂನಿಫಾರ್ಮ್ ಹಾಕೊಳ್ಳಿ, ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಇಟ್ಕೊಳ್ಳಿ. ನಿಮ್ಗೆ ಏನೇ ಒಂದು ತೊಂದರೆ ತಾಪತ್ರಗಳಾದಂಥ ಟೈಮಲ್ಲಿ ಹಿಂಗೆ ಸಂಘಟನೆಗಳು ನಿಮಗೆ ಬೆನ್ನೆಲುಬಾಗಿ ನಿಂತ್ಕೊಳ್ತವೆ. ಸಂಘಟನೆಗಳಿಗೆ ಸೇರ್ತಕ್ಕಂಥ ಕೆಲಸವನ್ನ ಮಾಡಿ ಅನ್ನೋದನ್ನ ನಮ್ಮೆಲ್ಲ ನಮ್ಮ ಆಟೋ ಚಾಲಕರಿಗೆ ಹೇಳಕ್ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.